ಹಲೋ ಫ್ರೆಂಡ್ಸ್, ನಿಮಗೆ ಬೆಳಗ್ಗೆ ಎದ್ದೇಳ್ತೀರಾ? ಎದ್ದೇಳಿದಾಗ ಗಂಡ ಅಥವಾ ಹೆಂಡತಿ ವಿಡಿಯೋ ನೋಡ್ತಿರ್ತಾರೆ, ಮಕ್ಕಳು ಏನೂ ಓದ್ತಾ ಇರೋದಿಲ್ಲ. ಸೊ ಇಂಥ ಟೈಮ್ನಲ್ಲೆಲ್ಲ ನಿಮಗೆ ತುಂಬ ಟೆನ್ಷನ್ ಆಗುತ್ತಾ? ನಾಳೆಗೇನು ಅನ್ನುವ ಪ್ರಶ್ನೆ ಆಗುತ್ತಾ? ತುಂಬ ಮನಸ್ಸಿನಲ್ಲಿ ಕಿರಿಕಿರಿ ಆಗುತ್ತಾ? ಆ ಕಿರಿಕಿರಿಗೆ ಏನು ಮಾಡೋದು, ಎಲ್ಲಿ ಸಮಸ್ಯೆ ಇದೆ, ಇದನ್ನು ಹೇಗೆ ಹೋಗಲಾಡಿಸೋದು ಅನ್ನೋದು ನಿಮ್ಮ ಸಮಸ್ಯೆನಾ? ಹಾಗಿದ್ರೆ ಆ ಸಮಸ್ಯೆಗೆ ಇವತ್ತು ಪರಿಹಾರವನ್ನು ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ನಾನು ಜೀವನಕ್ಕೆ ಉಪಯುಕ್ತವಾಗುವಂತಹ ಮಾಹಿತಿಗಳನ್ನು ಈ ವಾಹಿನಿಯಲ್ಲಿ ಕೊಡ್ತೀನಿ. ಇಲ್ಲಿನ ವಿಡಿಯೋಗಳು ನಿಮ್ಮ ಲೈಫ್ನ ಚೇಂಜ್ ಮಾಡುವಂಥದ್ದಾಗಿರುತ್ತೆ. ಅದರಿಂದ ಈ ವಿಡಿಯೋಗಳನ್ನು ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಮನಸ್ಸಿದೆಯಲ್ಲ, ಮನಸ್ಸು ಮರ್ಕಟ ಇದ್ದ ಹಾಗೆ ಅಂತ ಹೇಳೋದು ಸುಲಭ, ಅದೆಲ್ಲ ಜನರಲ್. ಆದರೆ ಮನಸ್ಸು ಎಲ್ಲಿ ತನ್ನ ಕಂದಕವನ್ನು ತೋಡ್ಕೊಳ್ಳುತ್ತೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕು. ಸಾಮಾನ್ಯವಾಗಿ ಮನುಷ್ಯನಿಗೆ ಆತಂಕ ಅನ್ನೋದೇನಿದೆ, ಇದು ಆತನ ವಸ್ತುಸ್ಥಿತಿಯಿಂದ ಪ್ರಸ್ತುತದಲ್ಲಿ ಏನು ಮಾಡಬೇಕು ಆತ ಅದರಿಂದ ದೂರ ತಳ್ತಾ ಹೋಗುತ್ತೆ. ತುಂಬ ಜನರ ಸಮಸ್ಯೆ ಭವಿಷ್ಯದ ಬಗ್ಗೆ ಯೋಚನೆ ಮಾಡಬೇಡಿ, ಹಿಂದಿನ ಬಗ್ಗೆ ಚಿಂತೆ ಇಟ್ಕೋಬೇಡಿ, ಇದೆಲ್ಲ ಹೇಳೋದು ಸುಲಭ ಆಗುತ್ತೆ. ಆದರೆ ಆತನ ಎಲ್ಲ ಈ ಚಡಪಡಿಕೆಗಳಿಗೆ, ಅಸಹಾಯಕತೆಗೆ, ಅಸಹನೆಗೆ, ಅಸಮಾಧಾನಕ್ಕೆ, ಚಿಂತೆಗೆ ಎಲ್ಲ ಕಾರಣ ಈ ಭವಿಷ್ಯದ ಬಗ್ಗೆ ಅಥವಾ ನಾಳೆಗೇನು ಅನ್ನುವ ಈ ಭಯ. ಒಂದು ಕಳೆದುಕೊಳ್ಳುವ ಭಯ, ಇಲ್ಲ ಸಿಗದೇ ಇರುವ ಭಯ. ಈ ಕಳೆದುಕೊಳ್ಳುವ ಮತ್ತು ಸಿಗದೇ ಇರುವ ನಾಳೆಗೇನು ಅನ್ನುವ ಪ್ರಶ್ನೆ ಇದೆಯಲ್ಲ, ಇದು ಮನುಷ್ಯನನ್ನು ದುರ್ಬಲಗೊಳಿಸ್ತಾ ಹೋಗುತ್ತೆ, ಮನಸ್ಸನ್ನು ದುರ್ಬಲಗೊಳಿಸ್ತಾ ಹೋಗುತ್ತೆ. ಈ ಸರಣಿಯನ್ನು ನಾವು ಶುರು ಮಾಡಿದ್ದೇ ಬೇರೆಯವರು ನಿಮ್ಮ ಮೇಲೆ ಯಾವುದೇ ಹರ್ಟ್ ಮಾಡದೇ ಇರೋದಂಗೆ ನೋಡ್ಕೊಳ್ಳೋದು ಹೇಗೆ ಅಂತಾಗಿತ್ತು. ಅದಕ್ಕೆ ನಾವು ಈಗ ಮೂಲ ಕಾರಣಕ್ಕೆ ಬಂದಿದ್ದೀವಿ. ಏನದು? ಮನಸ್ಸಿನ ಶಾಂತಿ ಯಾವಾಗಿರೋದಿಲ್ಲ ಅವಾಗ ಬೇರೆಯವರು ನಿಮ್ಮ ಮೇಲೆ ದಾಳಿ ಮಾಡೋದು ಹೆಚ್ಚಾಗುತ್ತೆ. ಬೇರೆಯವರಿಗೆ ನೀವು ನಿಮ್ಮ ಮನಸ್ಸನ್ನು ಬೈಲಲ್ಲಿಟ್ಟುಕೊಂಡಿರೋಂಥ ದೀಪ ಮಾಡಿಬಿಡ್ತೀರ. ಯಾರು ಹೆಂಗೆ ಬೇಕಾದರೂ ಗಾಳಿ ಬೀಸಲಿ, ಆ ಥರ ನಿಮ್ಮ ಮನಸ್ಸು, ನಿಮ್ಮ ಜೀವನ ಎಲ್ಲ ಹೋಗೋದಕ್ಕೆ ಶುರುವಾಗುತ್ತೆ. ಹಾಗೆ ಆಗದೇ ಇರಬೇಕು ಅಂದರೆ ನಿಮ್ಮ ಮನಸ್ಸು ಸ್ಥಿಮಿತದಲ್ಲಿ ಇರಬೇಕು. ಈಗ ಮನಸ್ಸು ಸ್ಥಿಮಿತದಲ್ಲಿ ಇರಬೇಕು ಅಂದರೆ ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ಹಿಂದಿನ ಬಗ್ಗೆ, ಹಿಂದೆ ಆಗೋಗಿದ್ರ ಬಗ್ಗೆ, ಅಥವಾ ಯಾವುದೋ ಒಂದು ಬೆಳಗ್ಗೆನೆ ಒಂದು ಲೋಟ ಹಾಲು ಚೆಲ್ಲೋಯ್ತು, ಅಥವಾ ಹಾಲು ಉಕ್ಸ್ಬಿಟ್ರಿ, ಅಥವಾ ನಿಮಗೆ ನಾಳೆ ಇವತ್ತೊಬ್ಬರು ಸಾಲಗಾರರಿಗೆ ಸಾಲ ಕಟ್ಟೋಕ್ಕಾಗಿಲ್ಲ, ಉದಾಹರಣೆಗೆ ಗಂಡಸರಾಗಿದ್ದರೆ, ಅಥವಾ ಏನೋ ಪ್ರಾಬ್ಲಮ್ ಇದ್ದರೆ, ಅಥವಾ ಕಂಪ್ನಿನಲ್ಲಿ ಏನೋ problem. So whatever the problem ಇದೆ, ಆ ಪ್ರಾಬ್ಲಮಿಗೆ ಮುಖ್ಯವಾಗಿ ಏನು ಕಾರಣ?
ನಿಮಗೆ ಆ ಗತಿಸಿ ಹೋದಂತಹ ತಪ್ಪುಗಳು ಅಥವಾ ವಿಷಯಗಳು ಅದನ್ನು ನೀವು ಬಿಟ್ಕೊಡೋಕ್ಕಾಗ್ತಾಯಿಲ್ಲ, ಹೋಗಲಿ ಬಿಡು ಅನ್ನೋದಕ್ಕಾಗ್ತಾಯಿಲ್ಲ. ಸೊ ಈ ಹೋಗಲಿ ಬಿಡು, ಆಗಿದ್ದಾಗೋಯ್ತು, ಅದು ನಿಮಗಾದರೂ ಸರಿ ಬೇರೆಯವ್ರಿಗಾದರೂ ಸರಿ, ಹೀಗೆ ಹೇಳೋದನ್ನು ಮನಸ್ಸಿಗೆ ಅಭ್ಯಾಸ ಮಾಡಿಸಿ. ನಿಧಾನಕ್ಕೆ ಅದು ಸ್ವಲ್ಪ ಕಷ್ಟ ಆಗುತ್ತೆ, ತುಂಬ ರೂಢಿ ಆಗಿದ್ದವ್ರಿಗಂತೂ ತುಂಬ ಕಷ್ಟ ಆಗುತ್ತೆ. ಬಟ್ ಸ್ಟಿಲ್ ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ನೀವು ಮಾನಸಿಕವಾಗಿ ಗಟ್ಟಿಯಾಗಿರಬೇಕು. ಬೇರೆಯವರು ನಿಮ್ಮ ಮೇಲೆ ದಾಳಿ ಮಾಡಬಾರ್ದು ಅಂದರೆ ಫಸ್ಟ್ ನೀವು ಮಾಡಬೇಕಾಗಿದ್ದು ಎಸ್ it's okay, ಜೋ ಹುವಾ ಸೋ ಹುವಾ ಅನ್ನುವ ಮನಸ್ಥಿತಿಯನ್ನು ಬೆಳೆಸ್ಕೊಬೇಕು. ಎರಡನೇದು ಏನಂದರೆ, ಮುಂದಿನ ಬಗ್ಗೆ ನಾಳೆಗೆ ಏನಪ್ಪ ಅಂತ ಯೋಚನೆ ಮಾಡೋದಾದರೆ ಖಂಡಿತವಾಗಲೂ ಅಥವಾ ಯಾವುದೇ ಥರ ಈ ಥರ ಭಯಗಳಿದ್ದಾಗ ನೀವು the worst of the worst ಸನ್ನಿವೇಶಕ್ಕೆ ನಿಮ್ಮ ಮನಸ್ಸನ್ನು ಸಿದ್ಧಗೊಳಿಸಿಟ್ಕೊಬೇಕು. ನನ್ನದೇ ಒಂದು ಉದಾಹರಣೆ ಹೇಳೋದಾದರೆ, ನಾನು ತುಂಬ ದೊಡ್ಡ ಕಾಡು, ಪಶ್ಚಿಮ ಘಟ್ಟದ ಕಾಡು, ಆ ಕಾಡಿನಲ್ಲಿ ಒಂಟಿ ಮನೆ, ಒಂದು 13-14 ವರ್ಷದ ಹುಡುಗಿ ನಾನು. ಇಡೀ ದಿವಸ ರಾತ್ರಿ ಕೂಡ ಎಷ್ಟೋ ಸಾರಿ ಇರಬೇಕಾಗಿತ್ತು. ಸೊ ಮನೆ ಒಳಗಡೆ ಒಂದು ಹಾವು, ಕೆರೆ ಹಾವು ಓಡಾಡ್ತಾನೆ ಇರ್ತಾ ಇತ್ತು. ಅಂಗಳದಲ್ಲಿ ಒಂದು ನಾಗರ ಹಾವು ಬರ್ತಾ ಇತ್ತು. ಇಮ್ಯಾಜಿನ್, ಇಲಿಗಳು ಮನೇಲಿ ಓಡಾಡ್ತಾ ಇದ್ವು. ಕತ್ಲಂದ್ರೆ ಕತ್ಲು, ಚಿಮ್ನಿ ದೀಪ ಆಯ್ತಾ, ಚಿಮಣಿ ದೀಪದ ಯಾವುದೇ ಒಂದು ಗಾಳಿ ಜೋರಾಗಿ ಬಂದ್ಬಿಟ್ರೆ ಆರು ಹೋಗುವಂಥದ್ದು. ಸೊ ಇಂತಹ ಒಂದು ಸನ್ನಿವೇಶ, ಕತ್ತಲಲ್ಲಿ ರಾತ್ರಿಯಲ್ಲಿ ನಾನೊಬ್ಬಳೇ ಇರಬೇಕಾಗಿತ್ತು. ಅಂಥ ಸಂದರ್ಭದಲ್ಲೇ ನನಗೆ ಜೀವನದ ಕೆಲವೊಂದು ಸತ್ಯಗಳೆಲ್ಲ ಅರ್ಥ ಆಗಿದ್ದು. ಇವತ್ತು ನಾನಿವತ್ತು life coach ಆಗೋಕ್ಕಾಗಿದ್ದು ಯಾಕೆ ಗೊತ್ತಾ? ಅವತ್ತಿನ ಸನ್ನಿವೇಶದಲ್ಲಿ ನಾನು the worst of the worst scenario ಏನೋ, ಯಾರೋ ಒಬ್ಬ ಕಳ್ಳ ಬಂದು ಮನೆಗೆ ಸೇರ್ಕೊಬೋದು, ಅಥವಾ ಇನ್ನೇನೋ ಬೆಂಕಿ ಬೀಳ್ಬೋದು, ಅಥವಾ ಇನ್ನೇನೋ ಆಗ್ಬೋದು, ಇದೆಲ್ಲದಕ್ಕೆ ಮಾನಸಿಕವಾಗಿ ನಾನು ಸಿದ್ಧಳಾಗ್ತಾ ಇದ್ದೆ. ಹೆದರ್ಕೊಂಡು ಕೂತ್ಕೊಂಡ್ಬಿಟ್ರೆ ನನ್ಗೆ ಯಾರು ಏನು ಮಾಡೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕಂದ್ರೆ ನಾನು ಊಟ ಬೇಯಿಸ್ಕೊಂಡು ತಿನ್ನಬೇಕು, ಸ್ಕೂಲಿಂದ ಬಂದಿರ್ತಿದ್ದೆ, ಮನೆ ಕೆಲಸ ಇರ್ತಿತ್ತು, ಆ್ಯಸ್ if I was alone. So ಅಂಥ ಟೈಮಲ್ಲಿ ಏನು ಮಾಡೋದು? ಆ ಅಡುಗೆ ಮನೆಯದು ಇದರದ್ದೆಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡಿದಾಗ ಸ್ವಲ್ಪ ಭಯ ಆಗ್ತಿತ್ತು, ಯಾರಾದರೂ ಬಂದುಬಿಟ್ರೆ ಏನಾದರೂ ಆಗ್ಬಿಟ್ರೆ ಒಂದೆರಡು ದಿವಸ. ಆಮೇಲೆ the worst situation ಏನಂದರೆ, ರಾತ್ರಿ ಒಬ್ಬಳೇ ಮಲಗುವಾಗ ಏನು ಯಾರಾದರೂ ಬಂದುಬಿಟ್ರೆ ಅಂತ ಸಂದರ್ಭದಲ್ಲಿ ಕತ್ತಿ ಇಟ್ಕೊಂಡು ಮಲಗ್ತಾ ಇದ್ದೆ ತಲೆದಿಂಬ ಹತ್ರ, ಒಂದು ಕತ್ತಿಯನ್ನು ತಲೆದಿಂಬ ಹತ್ರ ಇಟ್ಕೊಂಡು ಮಲ್ಕೋತಾ ಇದ್ದೆ. ಸೊ ಇದು ಒಂದು ಪಾಠವನ್ನು ಕಲಿಸ್ತು. So whatever the situation, ಲೈಫಲ್ಲಿ ಯಾವುದೇ ಸಿಚುವೇಶನ್, ಅದು ಫೈನಾನ್ಸ್ ಇರ್ಬೋದು, ಆರೋಗ್ಯ ಇರ್ಬೋದು, ಯಾವುದೋ ವ್ಯಕ್ತಿಗಳಿರ್ಬೋದು, ನಿಮ್ಮನ್ನು ಬಿಟ್ಟು ಹೋಗ್ಬೋದು, ಅಥವಾ ನಿಮ್ಮ ಯಾವುದೋ ವರ್ಸ್ಟ್ ಸಿನಾರಿಯೋ ಇದ್ದೇ ಇರುತ್ತೆ ನಿಮ್ಮ ಲೈಫಲ್ಲಿ, ಭಯ ಆಗುವಂತಹ ಸಿನಾರಿಯೋ. ಆ ಸಿನಾರಿಯೋನ ಮನಸ್ಸಲ್ಲಿ ಕಲ್ಪನೆ ಮಾಡಿಕೊಂಡು ಅಂತಹ ಸನ್ನಿವೇಶ ಬಂದರೆ ನೀವು ಹೇಗೆ ಸಿದ್ಧರಾಗಿರ್ತೀರಾ ಅಂಥದ್ದೊಂದು ಸನ್ನಿವೇಶಕ್ಕೆ ನೀವು ಮಾನಸಿಕವಾಗಿ ಸಿದ್ಧತೆಯನ್ನು ಮಾಡಿಟ್ಕೊಂಡ್ಬಿಟ್ರೆ nobody can ಏನೋ ನಿಮ್ಮ ಅಸ್ತಿತ್ವವನ್ನಾಗಲಿ, ನಿಮ್ಮ ಆತ್ಮಗೌರವವನ್ನಾಗಲಿ, ನಿಮ್ಮ ಮನಃಶಾಂತಿಯನ್ನಾಗಲಿ ಟಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನು ಬರೆದಿಟ್ಕೊಳ್ಳಿ. The worst of the worst scenario, ನೀವು ಯಾವುದೋ ಒಂದು ನಿರ್ಧಾರ ತೆಗೆದುಕೊಂಡ್ರೆ worst of the worst scenario ಏನಾಗಬಹುದು ಅನ್ನೋದನ್ನು ನೀವು ತೆಗೆದುಕೊಳ್ಳೋದಕ್ಕೆ ರೂಢಿಯಾಗ್ಬಿಡುತ್ತೆ. ಆಮೇಲೆ ನಿಮ್ಮ ನೋಬಡಿ can stop, ನಿಮ್ಮ ಆತ್ಮವಿಶ್ವಾಸ ಎಲ್ಲ ತಾನಾಗೆ ಬರ್ತಾ ಹೋಗುತ್ತೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ಎಲ್ಲ ಮೂಲ ಕಾರಣ ಇದೇ ಆಗಿರುತ್ತೆ, ಭಯ, ಆತಂಕ, ಏನಾಗುತ್ತೋ ಏನೋ. ನೀವು ಯಾವುದೇ ಹೊಸ ಸ್ಟೆಪ್ಸ್ ತಗೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ. ಮನಸ್ಸು ಸದಾ ವಿಚಲಿತವಾಗಿರುತ್ತೆ. ಇಂಥ ಸಂದರ್ಭದಲ್ಲೇ ಈ ದಾಂಪತ್ಯ ಒಡೆಯೋದು, ಫೈನಾನ್ಸ್ ಸರಿಯಾದ ನಿರ್ಧಾರ ತೆಗೆದುಕೊಳ್ಳೋಕ್ಕಾಗೋದು ಆಗದೇ ಇರೋದು, ಮಕ್ಕಳು ಕೈ ಬಿಟ್ಟು ಹೋಗೋದು, ಈ ಥರದ್ದೆಲ್ಲ ಆಗೋದು ಯಾಕೆ ಅಂದರೆ ನಿಮ್ಮ ಭಯ, ನಿಮ್ಮ ಆತಂಕ, ನಿಮ್ಮ ನಾಳಿನ ಚಿಂತೆಗಳು ನಿಮ್ಮನ್ನು ಆಳ್ತಾ ಆಳ್ತಾ ಅದು ಸುತ್ತಲೂ ಇರೋರನ್ನು ಪ್ರಭಾವಿಸ್ತಾ ಹೋಗುತ್ತೆ. ಅದು ನಾಳೆಗೆ ನಿಮಗೆ ವರ್ತಮಾನವಾಗಿ ನಿಮ್ಮ ಮೇಲೆ ಕಾಣಿಸ್ಕೊಳ್ತಾ ಹೋಗುತ್ತೆ. ಸೊ ಇದನ್ನು ನೀವು ಮಾಡಬೇಡಿ. ಈ ಜನರನ್ನೆಲ್ಲ ಬದಲಾಯಿಸ್ಬಿಡ್ತೀನಿ, ನಮ್ಮನೆಯವರು ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರು ಹಾಗಾಗಬೇಕು ಹೀಗಾಗಬೇಕು, ಈ ಥರ ಎಲ್ಲ ಅಂದ್ಕೋಬೇಡಿ. ಬದಲಾಗದೆ ಹೋದವ್ರನ್ನ ಬದಲಾಯಿಸೋದಕ್ಕಾಗೋದೇ ಇಲ್ಲ. Let them there. ಅವರು ಬೈತಾ ಇರ್ತಾರಾ, ಬೈತಾ ಇರಲಿ ಬಿಡಿ. ಕೆಲವೊಬ್ರು ಇರ್ತಾರೆ, ಅವರು ಹಿಂದಿನ ತಪ್ಪುಗಳಿಂದ ಮತ್ತೆ ಕಲಿಯೋದಿಲ್ಲ. ಆ ತಪ್ಪನ್ನು ಮತ್ತೆ ಮತ್ತೆ ಒಂದೇ ತಪ್ಪು ಮತ್ತೆ ಮತ್ತೆ ಮಾಡ್ತಾನೆ ಇರ್ತಾರೆ. ಆವಾಗ ನಿಮಗೆ ಆ್ಯಸ್ ಎ ಪ್ರೀತಿಸುವವರಾಗಿ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಆಮೇಲೆ ಅವಾಗ ನೀವು ಹಾಗಲ್ಲ ಹೀಗೆ ಅಂತ ಹೇಳಕ್ ಹೋಗ್ತೀರಾ, ಅಥವಾ ನಾನು ಹೇಳಿದ್ದೆ ಅಲ್ವಾ, ಆದರೂ ನೀವು ಮಾಡ್ಕೊಂಡ್ರಿ ಅಲ್ವಾ, ಅಥವಾ ನೀವು ಮಾಡ್ಕೊಂಡೆ ಅಲ್ವಾ, ಈ ಥರ ಬರುತ್ತೆ. ಅಂಥದ್ದೆಲ್ಲ ತಲೆಬಿಸಿ ಇಟ್ಕೊಳ್ಳೇಬೇಡಿ. ಅವ್ರಿಗೆ ಅವರ ತಪ್ಪಿನಿಂದನೇ ಕಲಿಯೋದಕ್ಕೆ ಬಿಟ್ಬಿಡಿ. ಕೆಲವೊಂದು ಜೀವನದ ಹೇಗಿರುತ್ತೆ ಅಂದರೆ ಅವರವರ ಕರ್ಮವನ್ನು ಅವರವರೇ ಅನುಭವಿಸಲಿ ಅಂತ ಬಿಟ್ಟು ಬಿಡುವಂತಹ ಮನಸ್ಥಿತಿಯನ್ನು ರೂಢಿಸ್ಕೋಬೇಕಾಗುತ್ತೆ. ಯಾಕಂದರೆ ತುಂಬ ನೀವು ಬದಲಾಯಿಸ್ತಾ ಹೋದ ಹಾಗೆ, ಉದಾಹರಣೆಗೆ ನನ್ನ ಮಗನೇ ಓದಲ್ಲ ಅಂತ ಒಂದು ಸ್ವಲ್ಪ ದಿವಸ ನಾನು ತುಂಬ ಬೆನ್ನಿಡ್ಕೊಂಡು ಹೋಗ್ತಾ ಇದ್ದೆ, ಓಡಿಸ್ತಾ ಇದ್ದೆ, ಓಡ್ಕೊಂಡು ಹೋಗಿ ಓದಿಸ್ತಾ ಇದ್ದೆ, ಹೊಡೆದು ಹೊಡೆದಿಸ್ತಾ ಇದ್ದೆ. ಆಮೇಲೆ ನನಗೆ ಯಾಕೆ ನಾನು ಹೀಗಾಗ್ಬಿಟ್ನಲ್ಲ ಅಂತ ಒಂದು ಸಾರಿ ಕೂತ್ಕೊಂಡು ಯೋಚನೆ ಮಾಡಿದೆ. ಎಸ್, ಇದು ಬೆನ್ನು ಬಿದ್ದು ಬದಲಾಯಿಸುವಂಥದ್ದಲ್ಲ. ಸೊ ಅವನಿಗೆ ಕಲೀಲಿ ಬಿಡು, ಎಲ್ಲಿವರೆಗೆ ಅವನಿಗೆ ಅರ್ಥ ಆಗೋದಿಲ್ಲ ಅಲ್ಲಿ ತನಕ ನಾನು ಸುದ್ದಿಗೆ ಹೋಗಬಾರ್ದು, ಈ ಥರ ಅಂದ್ಕೊಂಡು ರೂಢಿ ಮಾಡ್ಕೊಂಡು. ಇದನ್ನು ಯಾಕೆ ಹೇಳ್ತಿದ್ದೀನಿ, ಎಲ್ಲ ಸಬ್ಜೆಕ್ಟಿವ್ ಆಗಿ ನನ್ನದನ್ನು ಯಾಕೆ ಹೇಳ್ತಿದ್ದೀನಿ ಅಂತಂದರೆ, ನಿಮಗೆ ಇವರು ಯಾವುದೋ ಒಂದು ಕತೆ ಹೇಳ್ತಾರೆ, ಸುಲಭ ಇದನ್ನು ಹೇಳೋದಕ್ಕೆ, ಮಾಡೋದು ಎಷ್ಟು ಕಷ್ಟ ಆಗುತ್ತಾ ಅಂತ ನೀವು ಕೇಳ್ಬೋದು. ಅದಕ್ಕೋಸ್ಕರ ನಾನು ನನ್ನದೇ ಉದಾಹರಣೆಯನ್ನು ನಿಮ್ಗೆ ಕೊಡೋದು. ಈ ಮಕ್ಕಳು ಏನೋ ಒಂದು ಉದಾಹರಣೆ ತಗೊಂಡಲ್ಲ, ಹಾಗೆ ಗಂಡ ಹೆಂಡತಿ ಯಾರೇ ಆಗಲಿ, ಅವರು ತಪ್ಪಿನಿಂದ ಅವ್ರು ಕಲ್ತ್ಕೊಂಡಿಲ್ಲ ಅಂತಂದರೆ ಅವರೇ ಸಫರ್ ಆಗೋದು. ಸೊ ಅದನ್ನೇ ನಾನು ಹೇಳಿದೆ, ಅವರವರ ಕರ್ಮವನ್ನು ಅವರವನ್ನ ಅನುಭವಿಸೋದಕ್ಕೆ ಬಿಡಬೇಕು, ತುಂಬ ಬದಲಾಯಿಸೋದಕ್ಕೆ ಹೋಗಬಾರ್ದು. ತುಂಬ ಬದಲಾಯಿಸ್ತಾ ಹೋದರೆ ನಿಮಗೆ ಆ ಒರಿಜಿನಾಲಿಟಿ ಹೊರಟೋಗ್ಬಿಟ್ರೆ ನಿಮ್ಮ ಜೀವನದ ಸ್ವಾರಸ್ಯ ಉಳಿಯೋದಿಲ್ಲ. ಅವರು ಅವರಾಗಿದ್ದ ಹಾಗೆ ಬಿಟ್ಬಿಡೋದು ತುಂಬ ಸರಿ. ನಿಮಗೂ ಅವರಿಗೂ ಆ ಒಂದು ಸಂಬಂಧಕ್ಕೂ ತುಂಬ ಗೌರವ ಮತ್ತು ಒಂದು ಅಸ್ತಿತ್ವ ಗಟ್ಟಿಯಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ.
ಸೊ ಇದು ಇನ್ನೊಂದು ತುಂಬ ಮುಖ್ಯ ಆಗಿರೋದು, ಪ್ರಿಯಾರಿಟೈಸ್ ಮಾಡಬೇಕು ಅಂತ ನಾನು ಹೇಳಿದ್ದೆ. ಸಂಬಂಧಗಳ ಬಗ್ಗೆ ಹೇಳಿದ್ದೆ, ಒಂದು ವಿಡಿಯೋ ಇದೆ, ಶನಿವಾರ ಮಾಡಿದ್ದೀನಿ ನೋಡಿ. ಆ ಸಂಬಂಧಗಳಲ್ಲಿ ಒಂದೊಂದು ಆವರಣದಲ್ಲಿ ಒಬ್ಬೊಬ್ಬರನ್ನ ಇಡಿ ಅಂತ ಹೇಳಿದ್ದೆ. ಅದೇ ಥರ ನಿಮ್ಮ ಜೀವನದಲ್ಲಿ ಪ್ರಿಯಾರಿಟೀಸ್. ಉದಾಹರಣೆಗೆ ತುಂಬ ಸರಿ ಹೆಣ್ಮಕ್ಳಿಗೆ ಏನಾಗುತ್ತೆ ಗೊತ್ತಾ, ಮದುವೆ ಆಗಿ ಗಂಡನ ಮನೆಗೆ ಬರ್ತಾರ, ಬಂದಾಗ ಗಂಡನ ಮನೆಯಲ್ಲಿ ತುಂಬ ಕೆಲಸ, ತುಂಬ ಜವಾಬ್ದಾರಿ, ತುಂಬ ನಿರೀಕ್ಷೆಗಳು ನಿಮ್ಮ ಭಾರವನ್ನು ಹೆಚ್ಚು ಮಾಡ್ತವೆ. ಅಲ್ಲಿ ತವ್ರ ಮನೇಲಿ ಏನು ಕೆಲಸ ಇರಲ್ಲ, ಏನು ಜವಾಬ್ದಾರಿ ಇರಲ್ಲ, ಏನು ಕಷ್ಟ ಅನ್ನೋದೇ ಗೊತ್ತಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ನಿಮಗೆ ಅದನ್ನು ಟಾಲರೇಟ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಂಥ ಸಂದರ್ಭ ನಿಮಗೆ ಯಾವಾಗ ಆ ಒಂದು ಸನ್ನಿವೇಶ ಬರುತ್ತೆ ಅಂದರೆ, ನೀವಿನ್ನೂ ನಿಮ್ಮ ಎನರ್ಜಿ, ನಿಮ್ಮ ಸಮಯ ಎಲ್ಲವನ್ನ ತವ್ರ ಮನೇಲಿ ಇಟ್ಬಿಟ್ಟಿದ್ದೀರ. ನಿಮ್ಮ ಪ್ರಿಯಾರಿಟಿ ಈಗಲೂ ತವ್ರ ಮನೆಯೇ ಆಗಿದೆ. ಅದರಿಂದಾಗಿ ಈ ಹೊಸ ಭಾರವನ್ನು, ಹೊಸ ಒಂದು ಜಾಗವನ್ನು, ಹೊಸ ಪಾತ್ರವನ್ನು ನಿಮ್ಮ ಮನಸ್ಸು ಒಪ್ಕೊಳ್ತಾ ಇಲ್ಲ. ಆದ್ದರಿಂದ ನಿಮ್ಮ ಮನಸ್ಸನ್ನು ನೀವು ಹೇಗೆ ಚಾನಲೈಸ್ ಮಾಡಬೇಕು ಅಂದರೆ, ನಿಮ್ಮ ಪ್ರಿಯಾರಿಟಿಗಳು, ಆದ್ಯತೆಗಳು ಏನು, ನಿಮ್ಮ ವರ್ತಮಾನಕ್ಕೂ ಮತ್ತು ಭವಿಷ್ಯಕ್ಕೂ ಭದ್ರ ಬುನಾದಿ ಯಾವುದು. ಉದಾಹರಣೆಗೆ ಗಂಡನ ಮನೆ. ಈಗ ನಾನು ಗಂಡ ಹೆಂಡತಿ ಅಥವಾ ಈ ಫ್ಯಾಮಿಲಿದಾಗ ತಗೋತೀನಿ ಅಂತಂದರೆ ಇದೊಂದು ವಿಸ್ತಾರವಾದ ಒಂದು ಒಳನೋಟವನ್ನು ಕೊಡುತ್ತೆ ಅನ್ನೋದಕ್ಕೋಸ್ಕರ. ಇದು ನಿಮ್ಮ ವ್ಯಕ್ತಿಗತ ಇರ್ಬೋದು ಅಥವಾ ಸಾಮಾಜಿಕ ಇರ್ಬೋದು, ಎಲ್ಲೇ ಇರಲಿ, ನಿಮ್ಮ ಆದ್ಯತೆಗಳು ತುಂಬ ಸ್ಪಷ್ಟವಾಗಿ ನಿಮ್ಗೆ ಗೊತ್ತಿರಬೇಕಾಗತ್ತೆ. ಯಾವುದಕ್ಕೆ ಹೆಚ್ಚು ಪ್ರಿಯಾರಿಟಿ ಕೊಡಬೇಕು, ಯಾವುದಕ್ಕೆ ಕಡಿಮೆ ಇರಬೇಕು ಅಂತ. ಉದಾಹರಣೆಗೆ ನೀವೊಂದು ಆಫೀಸಲ್ಲಿದ್ದಾಗ ಯಾರೋ ನಿಮ್ಮನ್ನು ಭೇಟಿ ಆಗೋದಕ್ಕೆ 24x7 ಬರ್ತಾನೆ ಇರ್ತಾರೆ. ನೀವು ಅವ್ರನ್ನೆಲ್ಲ ಅಲೋ ಮಾಡಿಕೊಂಡು ಮಾತಾಡಿಸ್ತಾನೆ ಇರ್ತೀರ ಅಂತ ಇಟ್ಕೊಳ್ಳಿ ಉದಾಹರಣೆಗೆ. ಸೊ ಅಂಥ ಸಂದರ್ಭದಲ್ಲಿ ನಿಮಗೆ ಸಮಯ, ನೀವು ಒಂದು ಕಂಪನಿಯನ್ನು ನಡೆಸೋ CEO ಆಗಿದ್ರೆ, can you believe it, ನೀವು ಎಲ್ಲ ಮೀಟಿಂಗ್ಗಳು ಮಾಡಬೇಕು, ಎಲ್ಲರನ್ನೂ ನೋಡ್ಕೋಬೇಕು. ಅಂಥ ಸಂದರ್ಭದಲ್ಲಿ ನಿರ್ಧಾರಗಳನ್ನೆಲ್ಲ ನಿಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಯಾರೋ ಬರೋರು ಹೋಗೋರು, ಯಾಕಂದರೆ ಅವರಿಗೆ ನಿಮ್ಮಿಂದ ಏನೇನೋ ಕೆಲಸ ಆಗಬೇಕು ಅಂತ ನಿರೀಕ್ಷೆ ಇರುತ್ತೆ, ನಿಮ್ಮನ್ನು ಹೊಗಳಿದ್ರೆ ಏನೋ ಸಿಗುತ್ತೆ ಅಂತ ಇರುತ್ತೆ, ನಿಮ್ಮನ್ನು ನಾಳೆ ನಾಳೆ ನಮಗೇನೋ ಪ್ರಯೋಜನ ಆಗಬಹುದು ಅನ್ನೋ ಕಾರಣಕ್ಕೆ ಅವ್ರು ಇವತ್ತು ನಿಮ್ಮನ್ನು ಬಂದು ಭೇಟಿ ಆಗ್ತಿರ್ತಾರೆ. ಸೊ ಅಂಥವರಿಗೆ ನೀವು 24 ಗಂಟೆ ನಿಮ್ಮ ಟೈಮನ್ನು ಕೊಟ್ಬಿಟ್ರೆ ಆ ಸಮಯ ಹೊರಟೋಗಿದ್ದು ಗೊತ್ತಾಗೋದಿಲ್ಲ, ಎನರ್ಜಿ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಅದಕ್ಕೆ ನಾನು ತುಂಬ ಸರಿ ಈ ಬ್ಯಾರಿಯರ್ನ ಹಾಕ್ಕೋಬೇಕು ಅಂತ ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದು. ಆ ಥರ ಬ್ಯಾರಿಯರ್ನ ನೀವು ಹಾಕ್ಕೊಂಡು ನೀವು ಒಂದು ಕಂಪ್ನಿಯಲ್ಲಿದ್ರಿ ಅಥವಾ ಒಂದು ಉನ್ನತ ಹುದ್ದೆಯಲ್ಲಿ ಇರಲಿ ಅಥವಾ ಮನೆಯಲ್ಲಿರಲಿ, ಗಂಡ ಹೆಂಡತಿ ಎಲ್ಲರಿಗೂ ಎಷ್ಟು ಸಮಯ ಕೊಡಬೇಕು, ಎಷ್ಟು ಶಕ್ತಿ ಕೊಡಬೇಕು, ಆ ಥರ ಆದ್ಯತೆಯನ್ನು ಸ್ಪಷ್ಟವಾಗಿ ರೂಢಿಸಿಕೊಳ್ಳಿ. ಇದರಿಂದ ನಿಮ್ಮ ಮನಸ್ಸಲ್ಲಿ ಎಷ್ಟೋ ಶಕ್ತಿ ಉಳಿಯುತ್ತೆ, ಶಾಂತಿ ಉಳಿಯುತ್ತೆ. ಮನಸ್ಸಿನ ಶಾಂತಿ ಸ್ಥಿರವಾಗಿರಬೇಕು ಅಂತಂದರೆ ಈ ಬೇಡದೋದ ಕಡೆ ಎಲ್ಲ ಎನರ್ಜಿ ಹೊರಟೋಗೋದನ್ನು ನಿಲ್ಲಿಸಬೇಕಾಗತ್ತೆ. ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ, ಏನಂದರೆ ಕೃತಜ್ಞತೆ ಇರಬೇಕು ಮನುಷ್ಯನಿಗೆ. ಪ್ರತಿದಿನ ಏನೇ ಇರಲಿ, ಒಂದು ನನಗೆ ಸಿಕ್ಕಿದ ಬಗ್ಗೆ ಒಂದು ಕೃತಜ್ಞತೆ ಇರಬೇಕು. ಹೇಗಿದ್ದೆ ಹೇಗಾದ ಗೊತ್ತಾ ಅಂತ ಪ್ರತಿ ನಿಮಿಷ ನಿಮಗೆ ಅನಿಸ್ತಾ ಇರಬೇಕು, ಅನಿಸ್ತಾ ಇರುತ್ತೆ. ಯಾಕೆಂದರೆ ನೀವು ಸರಿಯಾದ ರೀತಿಯಲ್ಲಿ ಬದುಕಿದಾಗ ಅಥವಾ ಸರಿಯಾಗಿ ಬದುಕದೆ ಹೋದಾಗಲೂ ಕೂಡ ಒಂದೇ ಒಂದು ಸಣ್ಣದ ಒಂದು ಅಚೀವ್ಮೆಂಟ್ ಕೂಡ ನಿಮ್ಮ ಒಳಗಡೆಯ ಶಕ್ತಿಯನ್ನು ಎಷ್ಟೋ ಬೂಸ್ಟ್ ಮಾಡುತ್ತೆ, ಮನಸ್ಸಿನ ಶಾಂತಿಯನ್ನು ಎಷ್ಟೋ ಸ್ಥಿರವಾಗಿ ನೋಡ್ಕೊಳ್ಳುತ್ತೆ. ಅದ್ಯಾವುದು ಅಂತಂದರೆ ಕೃತಜ್ಞತೆ. ನಿಮ್ಗೆ ಏನು ಸಿಕ್ಕಿದೆ, ನಿಮ್ಗೆ ಏನು ಲಭ್ಯ ಆಗಿದೆ, ಅದ್ರ ಬಗ್ಗೆ ಒಂದು ಸಣ್ಣ ಕೃತಜ್ಞತೆ ಇಟ್ಕೊಳ್ಳೋದು ನಿಮ್ಮ ಜೀವನವನ್ನು ಹೊಸದೊಂದು ದಿಕ್ಕಿನತ್ತ ತೆಗೆದುಕೊಂಡು ಹೋಗುತ್ತೆ. ಆದ್ದರಿಂದ ನನ್ನ ಪ್ರೀತಿಯ ಸ್ನೇಹಿತರೆ, ಇದಿಷ್ಟು ಸೂತ್ರವನ್ನು ಸರಿಯಾಗಿ ಕೇಳಿಸ್ಕೊಂಡು ಪೂರ್ತಿಯಾಗಿ ಫಾಲೋ ಮಾಡಿ ನಿಮ್ಮ ಲೈಫಲ್ಲಿ ಮಾನಸಿಕ ಸ್ಥಿರತೆಯ ಜೊತೆಗೆ ಬೇರೆಯವರ ದಾಳಿ ಅಥವಾ ಬೇರೆಯವರ ನಿಯಂತ್ರಣಕ್ಕೆ ನಿಮ್ಮ ಮನಸ್ಸಾಗಲಿ ನಿಮ್ಮ ಜೀವನವಾಗಲಿ ಹೋಗದೆ ಇರೋ ಹಾಗೆ ನೋಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ವಾಹಿನಿಗೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಅದೇನು ಅಂದರೆ ಏನು ಕಾಯ್ತಾರಿ. ನಮಸ್ಕಾರ.